ಚಿಂತನ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ. ಪ್ರಸ್ತುತಿ ಕ್ಷಮಾ ಅನಂತ್ ನಾಯ್ಕ್. ಶ್ರಮಕ್ಕೆ ತಕ್ಕ ಫಲ ಸಿಗಬೇಕೆಂದರೆ ಪರಿಶ್ರಮ ಪಡಲೇಬೇಕು. ಆಗ ಮಾತ್ರ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಬಸವಳಿಯದೆ, ಬೆವರಿಳಿಯದೆ, ಸೊಂಟ ಬಗ್ಗಿಸಿ ಕೈಕಾಲುಗಳಲ್ಲಿ ಶಕ್ತಿ ಸಾಮರ್ಥ್ಯ ಸಾಧಿಸುವ ಛಲ ಬಲವಿದ್ದರೆ ಶ್ರಮಕ್ಕೆ ತಕ್ಕ ಪ್ರತಿಫಲವೂ ಸಿಕ್ಕೇ ಸಿಗುತ್ತದೆ. ಸೋಮಾರಿಯಾಗಿ ಕತ್ತಲಲ್ಲೇ ಮಲಗಿದ್ದು ಎಲ್ಲವೂ ತನ್ನ ಸುಲಭದಲ್ಲಿ ಸಿಗಬೇಕೆಂದರೆ ಹೇಗೆ? ಮೈ ಮುರಿದು ಭಾಸ್ಕರನ ಮುಂದೆ, ಅಂದರೆ ಬೆಳಕಿನ ಜಾಡನ್ನು ಹಿಡಿದು ಸೂರ್ಯ ಮುಳುಗುವವರೆಗೂ ಕಷ್ಟಪಟ್ಟರೆ ಮಾತ್ರ ತಕ್ಕ ಪ್ರತಿಫಲ. ರೈತ ಚಳಿ ಗಾಳಿ ಬಿಸಿಲೆನ್ನದೆ ಮೈ ಮುರಿದು ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಮಣ್ಣಿನೊಳಗಿನ ಹೊನ್ನನ್ನು ತೆಗೆದು ಬೆಳೆ ಬೆಳೆದರೆ ತಾನೇ ತಕ್ಕ ಪ್ರತಿಫಲ. ಕೂತು ತಿನ್ನುವನಿಗೆ ಕುಡಿಕೆಯ ಹೊನ್ನೂ ಸಾಲದು. ಗಡಿ ಕಾಯುವ ಸೈನಿಕನ ಪರಿಶ್ರಮದಿಂದಲೇ ನಾವಿಂದು ಕಣ್ತುಂಬ ನಿದ್ರೆ ನೆಮ್ಮದಿಯಿಂದ ಬದುಕುತ್ತಿರುವುದು. ಬಂಡೆಗಲ್ಲನ್ನು ಕೊರೆದು ಸುಂದರವಾದ ದೇವರ ವಿಗ್ರಹ ಮಾಡಲು ಶಿಲ್ಪಿಯ ಪರಿಶ್ರಮದಿಂದ ಮಾತ್ರ ಸಾಧ್ಯ. ಹೀಗೆ ಅವರವರ ಕಸುಬುಗಳನ್ನು ಪೂಜಿಸಿ ಆರಾಧಿಸಿ ಕಷ್ಟಪಟ್ಟರೆ ಫಲವುಂಟು. ಶ್ರಮಕ್ಕೆ ತಕ್ಕ ಪ್ರತಿಫಲವೂ ಸಿಕ್ಕಿ ಅವರವರ ಬಾಳು ಬಂಗಾರವಾಗುತ್ತದೆ. ಮಂತ್ರಕ್ಕೆಲ್ಲ ಮಾವಿನಕಾಯಿ ಉದುರದು. ಕಲ್ಲಿನ ಹೊಡೆತ ಅದಕ್ಕೆ ಬೀಳಬೇಕು ಅಥವಾ ಮರವೇರಿ ಕೈ ತುಂಬಾ ಕೀಳಬೇಕು. ಅದೇ ಶ್ರಮಕ್ಕೆ ತಕ್ಕ ಪ್ರತಿಫಲ. ಧನ್ಯವಾದ.